ನನ್ನ ಬಾಲ್ಯದಲ್ಲಿ ನಡೆದ ಕಹಿ ಘಟನೆಗೆ ಇಂದಿಗೆ ಇಪ್ಪತ್ತು ವರುಷ. ಆ ದಿನಗಳು ಹೇಗೆ ಕಳೆದವೋ ಗೊತ್ತಾಗಿಲ್ಲ. ಅಂದು ನಡೆದ ದುರಂತ ಕಥಾನಕ ಇನ್ನೂ ನನ್ನ ಕಣ್ಣ ಮುಂದೆ ಅಚ್ಚಳಿಯದೆ ಉಳಿದಿದೆ. ಲೇ ನರ ರಾಕ್ಷಸ, ನನ್ನ ತಾಯಿಯನ್ನ ಚುಚ್ಚಿ ಚುಚ್ಚಿ ಕೊಂದೆಯಲ್ಲ, ಆ ಸೇಡಿನ ಜ್ವಾಲೆ ನನ್ನೆದೆಯಲ್ಲಿ ಇನ್ನೂ ಜ್ವಾಲ ಮುಖಿಯಾಗಿ ಉರಿಯುತ್ತಿದೆ. ಅಂದು ನಾ ತೆಗೆದ ಫೋಟೋವನ್ನೇ ಸಾಕ್ಷಿಯಾಗಿಟ್ಟುಕೊಂಡು ನಿನ್ನನ್ನ ಪರಪ್ಪನ ಅಗ್ರಹಾರಕ್ಕೆ ತಳ್ಳಲಿಲ್ಲ, ನಾನು ಎಸ್ ಪಿ ಶೌರ್ಯನೇ ಅಲ್ಲ. ಲೇ ನರರಾಕ್ಷಸ, ನಿನ್ನ ನರರಾಕ್ಷಸ ಸಾಮ್ರಾಜ್ಯದಲ್ಲಿ ಈ ಶೌರ್ಯನ ಪ್ರತಾಪ ಇಲ್ಲಿಂದ ಪ್ರಾರಂಭ.